ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡ್ತಾ ಇರ್ಬೋದು, ನಾವು ಲಾಸ್ಟ್ ಸೆಪ್ಟೆಂಬರಲ್ಲಿ ಹೆಬ್ಬೇವು ಮತ್ತು ಮಹಾಗನಿ ನಾಟಿ ಮಾಡಿದ್ದು. ಇಲ್ಲಿಗೆ ಲಾ ನೆ ಸೆಪ್ಟೆಂಬರ್ ಬಂದರೆ ಒಂದು ವರ್ಷ ಆಗುತ್ತೆ. ನೀವು ನೋಡ್ಬೋದು, ಇವಾಗ ಒಂದು ವರ್ಷ ಇನ್ನೂ ಎರಡು ತಿಂಗಳು ಬಾಕಿ ಇದೆ ಒಂದು ವರ್ಷಕ್ಕೆ. ಈ ಗಿಡಗಳು ಹೇಗಿದ್ದಾವೆ ಅಂತ ನೀವು ನೋಡ್ಬೋದು. ಆ್ಯಕ್ಚುಲಿ ನಾವು ಇದನ್ನೆಲ್ಲ ಮಾಡ್ತಾ ಇರೋದು ಮಳೆ ಆಧಾರಿತವಾಗಿ. ನಾವು ಬೇಸಿಗೆನಲ್ಲಿ ಇದಕ್ಕೆ ಯಾವುದೇ ರೀತಿಯಾಗಿ ನೀರಂತೂ ನೀರು ಕೊಟ್ಟಿಲ್ಲ. ಈ ವರ್ಷ ನೀವೇ ನೋಡಿರ್ಬೋದು ಯಾವ ಥರ ಬಿಸಿಲಿತ್ತು ಅಂತ. ಆ ಬಿಸಿಲಲ್ಲೂ ಕೂಡ ನಾವು ನೀರು ಕೊಟ್ಟಿಲ್ಲ ಇದಕ್ಕೆ. ನಾವು ನಾಟಿ ಮಾಡಿದ್ಮೇಲೆ ಒಂದೆರಡು ಸಲ ಒಳ್ಳೆ ಮಳೆ ಆಗಿರ್ಬೋದು ಅಷ್ಟೇ, ಅದು ಬಿಟ್ಟರೆ ಅಂತ ಹೇಳ್ಕೊಳ್ಳೋ ಮಳೆನೇ ಆಗಿಲ್ಲ. ಆದರೂ ಗಿಡಗಳು ಚೆನ್ನಾಗಿ ಇದ್ದಾವೆ. ಇರೋವಂಥ ಗಿಡಗಳು ನೋಡ್ಬೋದು. ಇದು ಎರಡಿದೆ, ಒಂದು ತೆಗಿಬೇಕು ಇವಾಗ. ಇರುವಂಥ ಗಿಡಗಳು ಚೆನ್ನಾಗಿದ್ದಾವೆ. ಟೋಟಲ್ಲು ನಾನ್ನೂರು ಗಿಡ ನಾಟಿ ಮಾಡಿದ್ದು. ಅದರಲ್ಲಿ ಸುಮಾರು ಒಂದು ನೂರು ಗಿಡ ಅಷ್ಟು ಹೋಗಿದ್ದವು ಬೇಸಿಗೆನಲ್ಲಿ. ಅದಕ್ಕೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆದಾಗಲೇ ರೀಪ್ಲೇಸ್ ನಾಟಿ ಮಾಡಿದ್ದೀವಿ. ಮತ್ತೆ ಈಗ ಒಂದೊಂದು ಹತ್ತು ಗಿಡ ಹೋಗಿರ್ಬೋದು ಅಷ್ಟೇ. ಮತ್ತೆ ಇವಾಗ ಮತ್ತೆ ಹಾಕಿದ್ರೆ ಆಲ್ಮೋಸ್ಟ್ ಎಲ್ಲ ಗಿಡನೂ ಇದ್ದಾವೆ. ನೋಡಿರ್ಬೋದು ಗಿಡಗಳು. ನಾವು ಹಾಕಿದ ಗಿಡಗಳು ಇದು ಫಸ್ಟ್ ನಾಟಿ ಮಾಡಿದ್ದು. ಆ ಗಿಡ ಹೋಗಿ ಇದು ಬುಡದಿಂದ ಹೊಸ್ದಾಗಿ ಬಂದಿರೋದು. ಯಾಕಂದರೆ ಈ ಸಲ ಬೇಸಿಗೆನಲ್ಲಿ ಗಿಡಗಳೆಲ್ಲ ಬಾಡಿದ್ದು, ಮತ್ತು ಬೇರೆ ಬುಡದಿಂದ ಮತ್ತೆ ಐರು ಬಂದು ಗಿಡ ಈಗ ಆಗಿದ್ದಾವೆ. ನೀವು ನೋಡ್ಬೋದು ಈ ಗಿಡ ಹೇಗಿದೆ ಅಂತ. ಈಗ ನಾಟಿ ಮಾಡಿ ಹತ್ತು ತಿಂಗಳಾಗಿದೆ ಅಷ್ಟೇ ಇವು. ನನ್ನ ಈ ವರ್ಷ ಒಳ್ಳೆ ಮಳೆ ಆಗಿಬಿಟ್ರೆ ಮುಂದಿನ ವರ್ಷಕ್ಕೆ ಆಲ್ಮೋಸ್ಟು ಒಂದು ಹತ್ತಡಿ ಮೇಲೆ ಹೋಗ್ಬಿಡುತ್ತೆ. ಆಡು ಕುರಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇರೋಲ್ಲ. ಇಲ್ಲಿ ನಮ್ದು ಏನಪ್ಪ ಅಂದರೆ ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಬಂದು ಆಡು ಕುರಿ ಅವ್ರದ್ದು. ಯಾಕಂದರೆ ಇದು ಸ್ವಲ್ಪ ಊರಿಂದ ದೂರ ಇದೆ. ಆಡು ಕುರಿ ಬಿಟ್ಟು ಸ್ವಲ್ಪ ಮೇಯ್ಸ್ ಮೇಯಿಸ್ಬಿಡ್ತಾರೆ. ಆದರೂ ನಾವು ಸ್ವಲ್ಪ ಉಳ್ಳಿ ಗಿಳ್ಳಿ ಹಾಕ್ಕೊಂಡು ಸ್ವಲ್ಪ ಉಳುಮೆ ಮಾಡಿಸ್ಕೊಂಡು ಮೇಂಟೈನ್ ಮಾಡಿದ್ದೀವಿ. ನೋಡ್ಬೋದು ಗಿಡಗಳು ಹೇಗಿದ್ದಾವೆ ಅಂತ.
ಈಗ ಹೆಬ್ಬೇವು ಕೃಷಿ, ಹೆಬ್ಬೇವಿಗೆ ಮೇಯ್ನಾಗಿ ಏನು ಬೇಕು ಅಂದರೆ ಒಂದು ವರ್ಷ ಒಳ್ಳೆ ಮಳೆ ಆಗಿಬಿಟ್ರೆ ಸಾಕು, ಅದಕ್ಕೆ ನೀರಿನ ಅವಶ್ಯಕತೆಯೇ ಅಷ್ಟು ಕೇಳಲ್ಲ. ಮಳೆಗಾಲದಲ್ಲಿ ಒಳ್ಳೆ ಮಳೆ ಆಗಿಬಿಟ್ರೆ ಅವು ನೆಕ್ಸ್ಟ್ ವರ್ಷಕ್ಕೆಲ್ಲ ಚೆನ್ನಾಗಿ ಬೆಳ್ಕೊಂಬಿಡ್ತವೆ. ಈಗ ಆಲ್ಮೋಸ್ಟು ಬ ಆವಾಗ ಮಧ್ಯಾಹ್ನದಿಂದ ಬ್ರಾಂಚಸ್ ಎಲ್ಲ ಕಟ್ ಮಾಡಿದ್ದೀನಿ. ಬ್ರಾಂಚಸ್ ಎಲ್ಲ ತುಂಬ ಒಡೆದಿದ್ದು ನೋಡಿ. ಗಿಡ ಆಲಿ ನಂಗೆ ಎಡಕ್ತಲೆ ಅಷ್ಟು ಮೇಲೋಗಿದೆ ನೋಡ್ಬೋದು. ಇದಕ್ಕೆ ಜವಳಿ ತಂಡೆಲ್ಲ ಗಿಡಗಳು ಸವರ್ಬೇಕು, ಸ್ವಲ್ಪ ಬ್ರಾಂಚ್ ಎಲ್ಲ ಕಟ್ ಮಾಡಬೇಕು ನೋಡ್ಬೋದು. ಇವೆಲ್ಲ ತೆಗಿಬೇಕು. ಒಂದು ಮಹಾಗನಿಗೆ ಏನು ಮಾಡಿದ್ರಪ್ಪ ಅಂದರೆ ಬೇಸಿಗೆನಲ್ಲಿ ಸ್ವಲ್ಪ ಬೆಂಕಿ ಹಾಕ್ಬಿಟ್ಟಿದ್ರು. ಒಂದು ಮಹಾಗನಿ ನೂರಲ್ಲಿ ಸುಮಾರು ಒಂದು ಐವತ್ತು ಮಹಾಗನಿನೇ ಹೋಗ್ಬಿಟ್ಟಿದ್ದಾವೆ. ಒಂದು ಐವತ್ತು ಇರ್ಬೋದು ಅಷ್ಟೇ ಮಹಾಗನಿ. ಅದಕ್ಕೆಲ್ಲ ಈಗ ಮತ್ತೆ ಹೆಬ್ಬೇವು ಗಿಡನೇ ನಾಟಿ ಮಾಡಿದ್ದೀವಿ, ರೀಪ್ಲೇಸ್ ಮಾಡಿದ್ದೀವಿ. ಹೆಬ್ಬೇವು ಸ್ವಲ್ಪ ಬಿಸಿಲಿಗೆಲ್ಲ ತಡೀತವೆ, ಬಟ್ ಮಹಾಗನಿ ಅಷ್ಟು ನೀರು ಚೆನ್ನಾಗಿ ಬೇಕು ಅದಕ್ಕೆ. ಅದರಿಂದ ಅದಕ್ಕೆ ಒಂದು ಇಪ್ಪತ್ತು ಇರ್ಬೋದು ಅಷ್ಟೇ. ಅದೆಲ್ಲ ತೆಗ್ದು ಇವಾಗ ಹೆಬ್ಬೇವೆ ನಾಟಿ ಮಾಡಿದ್ದೀವಿ. ನೇರಳೆನೂ ಕೂಡ ಬಾರ್ಡ್ರಲ್ಲಿ ಒಂದು ಇಪ್ಪತ್ತು ನೇರಳೆ ಹಾಕಿದ್ದು, ಅವು ಕೂಡ ಹೋಗಿದ್ದಾವೆ. ಇನ್ನೊಂದು ಮೂರು ಇರ್ಬೋದು ಅಷ್ಟೇ ನೇರಳೆ. ನೋಡಿ ಅಲ್ಲೊಂದಿದೆ. ನಾವು ಲಾಸ್ಟ್ ಟೈಮ್ ಇನ್ನು ಗಿಡನ ಹಾಕಿದ್ಮೇಲೆ ಇದಕ್ಕೆಲ್ಲ ಉಳಿಸ್ಬಿಟ್ಟು ಹುರುಳಿ ಹಾಕಿದ್ದು, ಹುರುಳಿಕಾಳು. ಯಾಕಂದರೆ ಬೇರೆ ಯಾರು ಆಡು ಕುರಿಯೋ ಬಿಡಬಾರ್ದು ಅಂತ. ಮತ್ತು ಆ ಹುರುಳಿನೆಲ್ಲ ಕಿತ್ತಾದ್ಮೇಲೆ ಉಳುಮೆ ಮಾಡಿ ಬಿಡಿಸ್ತೋ. ಯಾಕಂದರೆ ಮತ್ತೆ ಈ ಹುರುಳಿ ಕಾಯಿ ತಿಂತವೆ ಅಂತ ಆಡು ಕುರಿ ಬಿಟ್ಬಿಡ್ತಾರೆ. ಮತ್ತು ಈ ಮಳೆಗಾಲಕ್ಕೆಲ್ಲ ಮತ್ತೆ ಹುರುಳಿ ಹಾಕ್ತೀವಿ. ಅಲ್ಲಿ ನೋಡ್ಬೋದು ಈ ತುಂಡಲ್ಲಿ ಹೇಗಿದ್ದಾವೆ ಅಂತ ಗಿಡಗಳು ತುಂಬ ಚೆನ್ನಾಗಿದ್ದಾವೆ. ಈ ತುಂಡದಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ಅಡಿ ಮೇಲೆ ಹೋಗಿದ್ದಾವೆ ಆಲ್ರೆಡಿ ಈ ತುಂಡದಲ್ಲಿ, ಬರೀ ಹತ್ತು ತಿಂಗಳಿಗೆ. ಇಲ್ಲಿ ನೋಡ್ಬೋದು.
ಇವು ಒಂದೇ ಇದರಲ್ಲಿ ಎರಡು ಬ್ರಾಂಚ್ ಓಪನ್ ಆಗಿದ್ದು, ಅದು ಒಂದು ಮುರಿದಿದ್ದೀನಿ ಇವಾಗ, ಒಂದು ಮಾತ್ರ ಬಿಟ್ಟಿದ್ದೀನಿ. ಮಚ್ಚು ತಂದು ಅದು ಬುಡ ಸಮೇತ ಕಟ್ ಮಾಡ್ಬೇಕು ಸ್ವಲ್ಪ. ಈ ಕಡೆ ಇನ್ನೊಂದು ಇಲ್ಲಿ ನೋಡ್ಬೋದು ಹೇಗಿದ್ದಾವೆ ಅಂತ. ಇವಕ್ಕೆ ಈ ಇಲ್ಲಿ ಇದಾವಲ್ಲ, ಇಲ್ಲಿ ಸ್ವಲ್ಪ ಇವು ಇವು ಸ್ವಲ್ಪ ಭೂಮಿ ಮಟ್ಟ ಮಾಡಿಸಿದ್ದು, ಲೆವೆಲ್ ಮಾಡಿಸಿದ್ದು, ಮೇಲ್ಗಡೆ ಮಣ್ಣೆಲ್ಲ ಕೆಳಗೆ ಸ್ವಲ್ಪ ಎಳ್ಸಿದ್ದು. ಅದರಿಂದ ಗಿಡಗಳು ಬೇಗ ಚೆನ್ನಾಗಿ ಬಂದವು. ಭೂಮಿ ಮಟ್ಟ ಬಿತ್ತಲ್ಲ, ನೋಡ್ಬೋದು. ಇದು ಆಲ್ರೆಡಿ ಎಷ್ಟು ಒಂದು ಹದಿನೈದು ಅಡಿ ಮೇಲೋಗಿದೆ ಗಿಡ ಇದು. ಆಲ್ರೆಡಿ ಒಂದು ಕೈದಪ್ಪ ಇದೆ ಒಂದು ಬುಡ. ಇಲ್ಲಿ ನೋಡ್ಬೋದು, ಇದು ಅಷ್ಟೇ, ಅದು ಸ್ವಲ್ಪ ಸವರಬೇಕು, ಎಡ್ಕಲ್ಲ ಅಂತ ಬಿಟ್ಟಿದ್ದೀನಿ. ಇದು ನೋಡಿ ಎಷ್ಟು ಹೆಂಗಿದೆ ಬುಡ ಅಂತ. ಎಷ್ಟು ಹತ್ತು ತಿಂಗಳಿಗೆ ಇದಕ್ಕೆ ಮಳೆನೇ ಈ ಸ ಈ ಈ ಗಿಡ ಇನ್ನು ಯಾವುದೇ ಕಾರಣಕ್ಕೂ ಮಳೆಯನ್ನು ಕೇಳಲ್ಲ. ಇಷ್ಟಾದರೆ ಸಾಕು, ಇನ್ನು ಯಾವುದೇ ಕಾರಣಕ್ಕೂ ಯಾವ ಬೇಸಿಗೆಗೂ ಏನೂ ಆಗಲ್ಲ, ಸರ್ವೈವ್ ಆಗ್ಬಿಡ್ತೀನ ಈ ಗಿಡ. ಇದು ನೋಡಿ, ನಮ್ಮ ತೋಟದಲ್ಲೇ ಈಗ ಹಾಕಿರುವಂಥ ಗಿಡದಲ್ಲಿ ಇದೆ ದೊಡ್ಡ ಗಿಡ, ಸುಮಾರು ಒಂದು ಇಪ್ಪತ್ತಡಿ ಮೇಲೋಗಿದೆ. ಬುಡ ನೋಡಿ, ಆಲ್ರೆಡಿ ಒಂದು ತೊಡೆಯಷ್ಟಪ್ಪ ಬುಡ ಆಗಿದೆ. ಈ ಥರ ಎಲ್ಲ ಗಿಡ ಬಂದುಬಿಟ್ಟಿದ್ರೆ ನೋಡಿ, ಅದು ಅಷ್ಟೇ, ಅದು ಚೆನ್ನಾಗಿ ಬಂದಿದೆ. ಇರುವಂಥ ಗಿಡಗಳು ಚೆನ್ನಾಗೇ ಇದ್ದಾವೆ. ಹೋಗಿರುವಂಥ ಗಿಡಗಳು ಕೂಡ ಈಗ ಚೆನ್ನಾಗಿ ಆಗ್ತಾಯಿದ್ದಾವೆ ನೋಡಿ. ಇವೆಲ್ಲ ಈ ಈ ವರ್ಷ ಮಳೆಗಿದೆ ಚೆನ್ನಾಗಾದರೆ ಸಾಕು, ಈ ಗಿಡಗಳು ಹೋಗ್ತವೆ ನೋಡಿ. ಇವೆಲ್ಲ ಹೋದ ಸಲ ಒಣಗಿದ್ದವು, ಇವಾಗ ಮತ್ತೆ ಚಿಗುರು ಆಗ್ತಾ ಇದ್ದಾವೆ ನೋಡ್ಬೋದು. ಇದು ಅಷ್ಟೇ, ಅದು ಬುಡ ಇತ್ತಲ್ಲ ಬೇರು, ಮತ್ತೆ ಹೊಸ್ದಾಗಿ ಐದು ಕಿತ್ತಿದೆ ನೋಡಿ. ನಾವು ಇದಕ್ಕೆ ಎಲ್ಲರಿಗೂ ಸ್ವಲ್ಪ ಮೇವು ಹಾಕಿ ಅಂತ ಹೇಳಿದ್ರು ಮಳೆಗಾಲದಲ್ಲಿ, ನಾವೇನೂ ಕೂಡ ಹಾಕಿಲ್ಲ, ನೀರು ಸಹ ಕೊಟ್ಟಿಲ್ಲ. ನ್ಯಾಚುರಲ್ ಆಗಿ ಮಳೆ, ಎಷ್ಟು ಮಳೆ ಹೋಯ್ತೋ ಆ ಮಳೆಗೆ ಬೆಳೆದಿರೋವಂಥ ಗಿಡಗಳಿವು.
ಮಳೆಗಾಲದಲ್ಲಿ ಹೇಳಿದ್ರು, ಎಲ್ಲರೂ ಹೇಳಿದ್ರು ಟ್ಯಾಂಕರಲ್ಲಿ ಒಂದು ನಾಲ್ಕು ಟ್ಯಾಂಕರ್ ಹೊಡೆಸ್ಬಿಡಿ ನೀರ ಅಂತ. ಬಟ್ ಎಲ್ಲದಕ್ಕೂ ಇಲ್ಲಿ ಹೊಡ್ಸೋದಷ್ಟು ಅವೈಲಬಿಲಿಟಿ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವು ಇರೋಷ್ಟು ಗಿಡ ಇರಲಿ ಅಂದ್ಬಿಟ್ಟು ಏನೂ ಮಾಡಲಿಲ್ಲ. ಸುಮಾರು ಒಂದು ನೂರು ಗಿಡ ಹೋದೋ, ಏನೂ ಮಾಡೋಕ್ಕಾಗಲ್ಲ, ತಂದು ಹಾಕಿದ್ದೀವಿ. ಎಲ್ಲ ಚೆನ್ನಾಗಿದ್ದಾವೆ, ನೋಡ್ಬೋದು. ನಮ್ಮದು ಸ್ವಲ್ಪ ಡಿಸ್ಟೆನ್ಸು ಕೂಡ ತುಂಬ ಜಾಸ್ತಿ ಆಯಿತು. ಬೇರೆ ಎಲ್ಲ ನೋಡ್ಬೋದು, ಹತ್ತು ಅಡಿ ಹನ್ನೆರಡು ಅಡಿಗೆಲ್ಲ ಹಾಕ್ತಾರೆ. ನಾವು ಸುಮಾರು ಒಂದು ಇಪ್ಪತ್ತಡಿ ಅಷ್ಟು ಗ್ಯಾಪ್ ಕೊಟ್ಟಿದ್ದೀವಿ ನೋಡಿ. ಒಂದು ಗಿಡ ಇಲ್ಲಿದೆ, ಇನ್ನೊಂದು ಗಿಡ ಇಷ್ಟು ದೂರದಲ್ಲಿದೆ. ಯಾಕಂದರೆ ಮಧ್ಯೆ ಇನ್ನೂ ಏನಾರ ಹಾಕೋಣ ಅಂತ ಒಂದು ಪ್ಲ್ಯಾನಲ್ಲೇ ಬಿಟ್ಟಿದ್ದೀವಿ ಜಾಸ್ತಿ. ನೋಡೋಣ ಮುಂದಕ್ಕೆ. ಇಲ್ಲೂ ಅಷ್ಟೇ ನೋಡಿ, ಯಾವ ಗಿಡನೂ ಕೂಡ ಒಣಗಿಲ್ಲ. ಅಷ್ಟು ಬೇಸಿಗೆ, ಅಷ್ಟು ಬಿಸಿಲು ಹೊಡೆದ್ರು ಕೂಡ ಬೆಟ್ಟದ ಬುಡದಲ್ಲಿದ್ರೂ ಯಾವ ಗಿಡನೂ ಕೂಡ ಸತ್ತಿಲ್ಲ, ಚೆನ್ನಾಗಿದ್ದಾವೆ. ಸುಮಾರು ಒಂದು ಮೂರು ಎಕರೆ ಅಷ್ಟು ಜಾಗಕ್ಕೆ ನಾವು ಬರೀ ನಾ ನಾಲ್ಕು ನಾನ್ನೂರು ಗಿಡ ಅಷ್ಟೇ ಹಾಕಿರೋದು. ತುಂಬ ದೂರ ದೂರ ಆಗ್ಬಿಟ್ಟು ಗ್ಯಾಪ್ ಕೊಟ್ಟು ಹಾಕಿದ್ದೀವಿ, ನೋಡ್ಬೋದು. ಇನ್ನು ಮಹಾಗನಿ ಹಾಕಿದ್ವಲ್ಲ, ಅದು ಆಲ್ಮೋಸ್ಟು ಅಷ್ಟು ಚೆನ್ನಾಗಿ ಬರಲಿಲ್ಲ. ನೋಡ್ಬೋದು, ಇದ್ರೊಳಗಿದ್ದಾವೆ ಮಹಾಗನಿ. ತೋರಿಸ್ತೀನಿ ಬನ್ನಿ ಒಂದು ಸ್ವಲ್ಪ. ನೋಡ್ಬೋದು, ಇಲ್ಲೊಂದು ನೋಡಿ, ಅಲ್ಲೊಂದು ಇಲ್ಲೊಂದು ಮಹಾಗನಿ ಕಾಣ್ತಾ ಇದೆ ನೋಡಿ. ಮಹಾಗನಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕು. ನೀರಿತ್ತು, ಬಟ್ ಇದು ಸ್ವಲ್ಪ ಬೆಂಕಿ ಬಿದ್ದಿತ್ತು, ಹಾಳಾಯ್ತಿದು. ನೋಡ್ಬೋದು, ಇಲ್ಲೊಂದು ಉಳ್ಕೊಂಡಿದೆ, ಒಂದು ಇಪ್ಪತ್ತು ಉಳ್ಕೊಂಡಿರ್ಬೋದೇನೋ. ನೋಡ್ಬೋದು, ಇಲ್ಲೊಂದಿದೆ. ಮತ್ತು ಬೇವು, ಈಗೆಲ್ಲ ಮಹಾಗನಿ ರೀಪ್ಲೇಸ್ ಮಾಡಿ ಬೇವು ಹಾಕ್ಬಿಟ್ಟಿದ್ದೀವಿ ನೋಡಿ. ಇಲ್ಲೊಂದಿದೆ ಮಹಾಗನಿ, ಇದ್ದಾವೆ ಅಲ್ಲಿ ಮುಂದೆ ಎಲ್ಲ ಇದ್ದಾವೆ.
ಈ ಅರಣ್ಯ ಕೃಷಿ ಮಾಡೋದು ಯಾವುದೇ ಕಾರಣಕ್ಕೂ ಲಾಸ್ ಆಗೋಲ್ಲ. ಅದರಿಂದ ಫ್ಯೂಚರಲ್ಲಿ ಒಂದು ಎಫ್ ಡಿ ಥರ ಇರುತ್ತೆ, ಒಂದು ಫಿಕ್ಸ್ಡ್ ಡೆಪಾಸಿಟ್ ಥರ ಇರುತ್ತೆ. ಒಂದು ಹತ್ತು ವರ್ಷ ಹದಿನೈದು ವರ್ಷ ಬಿಟ್ಟರೆ ಒಂದು ಮರಕ್ಕೆ ಹತ್ತು ಸಾವಿರ ಅಂತ ಸಿಕ್ಕಿದ್ರೂ ಹದಿನೈದು ವರ್ಷನೇ ಹಾಕ್ಕೊಳ್ಳಿ. ಈಗ ಹೆಬ್ಬೇವಿಗೆ ಒಂದು ಟನ್ನಿಗೆ ಆರರಿಂದ ಏಳು ಸಾವಿರವರೆಗೂ ಇದೆ. ಒಂದು ಮರ ಎರಡು ಟನ್ ಬಂತು ಅಂದ್ರೂ ಒಂದು ಮರಕ್ಕೆ ಕಮ್ಮಿ ಅಂದರೆ ಹತ್ತು ಸಾವಿರ ಹಾಕ್ಕೊಂಡ್ರು ನಾನ್ನೂರು ಮರಕ್ಕೆ ನಲ್ವತ್ತು ಲಕ್ಷ ಆಗುತ್ತೆ. ಬೇಡ, ಹತ್ತು ಲಕ್ಷ ಕಳೀರಿ, ಮೂವತ್ತು ಲಕ್ಷ. ಏನಿಲ್ಲ ಇದಕ್ಕೆ ಎರಡು ಎರಡು ವರ್ಷ ಸ್ವಲ್ಪ ಕೇರ್ ಮಾಡಬೇಕಷ್ಟೇ. ಎರಡು ವರ್ಷ ಕೇರ್ ಮಾಡಿಬಿಟ್ರೆ ಅವು ನಿಮ್ಮನ್ನು ಫ್ಯೂಚರಲ್ಲಿ ಚೆನ್ನಾಗಿ ನೋಡ್ಕೋತವೆ. ಹಾಂ, ಇದಾಗಿತ್ತು ಈ ವಿಡಿಯೋ. Thanks for watching.